ಪ್ರೀತಿಯುಳ್ಳ ದೇವ ಮಕ್ಕಳೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶುಭವಾರ್ತೆ ಎಂಬ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮನ್ನು ದೇವರು ಧಾರಾಳವಾಗಿ ಆಶೀರ್ವದಿಸಲಿ. ಈ ದಿನ ನಾವೊಂದು ವಿಷಯವನ್ನು ಧ್ಯಾನ ಮಾಡೋಣ. ದೇವರಿಂದ ಬಲವನ್ನು ಹೊಂದಿಕೊಳ್ಳುವುದು ಹೇಗೆ, ಅಥವಾ ದೇವರಿಂದ ಬಲವನ್ನು ಪಡೆದುಕೊಳ್ಳುವುದು ಹೇಗೆ ಎಂಬುದಾಗಿ ನಾವು ಧ್ಯಾನಿಸೋಣ. ಅದಕ್ಕೆ ಆಧಾರವಾಗಿ ಯೆಶಾಯನ ಗ್ರಂಥ 49ನೇ ಅಧ್ಯಾಯ 5ನೇ ವಾಕ್ಯ, ನಾನು ಯೆಹೋವನ ದೃಷ್ಟಿಯಲ್ಲಿ ಮಾನ್ಯನು, ನನ್ನ ದೇವರು ನನಗೆ ಬಲವು. ಯೆಶಾಯ ಬರೆದ ಪ್ರವಾದನೆ ಗ್ರಂಥದಲ್ಲಿ ನೋಡುತ್ತಾದವೆ, ನಾನು ಯೆಹೋವನ ದೃಷ್ಟಿಯಲ್ಲಿ ಮಾನ್ಯನು, ನನ್ನ ದೇವರು ನನಗೆ ಬಲವಾಗಿದ್ದಾರೆ. ವಿಮೋಚನ ಕಾಂಡ 15ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ನೋಡುವಾಗ, ನನ್ನ ಬಲವು ಕೀರ್ತನೆಯು ಕರ್ತನೇ, ಆತನಿಂದ ನನಗೆ ರಕ್ಷಣೆ ಉಂಟಾಯಿತು. ನೀವು ಕರ್ತನನ್ನ, ಆತನನ್ನ ಅತ್ಯಧಿಕವಾದ ಶಕ್ತಿಯನ್ನ ಆಶ್ರಯಿಸಿಕೊಂಡವರಾಗಿ ಬಲಗೊಳ್ರಿ ಎಂಬುದಾಗಿ ವಾಕ್ಯ ಹೇಳ್ತದೆ. ದೇವರು ನಮ್ಮನ್ನ ಬಲಪಡಿಸುವನು, ಆದರೆ ನಾವು ದೇವರಿಂದ ಆ ಬಲವನ್ನು ಹೊಂದಿಕೊಳ್ಳಬೇಕು. ಇನ್ನೊಂದು ಸಾರಿ ಹೇಳುತ್ತೇನೆ, ದೇವರು ನಮ್ಮನ್ನು ಬಲಪಡಿಸುವುದಕ್ಕೆ ಸಿದ್ಧವಾಗಿದ್ದಾರೆ, ನಾವು ದೇವರಿಂದ ಆ ಬಲವನ್ನು ಪಡೆದುಕೊಳ್ಳಬೇಕು. ಯೇಸು ಸ್ವಾಮಿ ಪರಲೋಕಕ್ಕೆ ಆರೋಹಣವಾಗುವ ಮುಂಚೆ ಹೇಳಿದರು, ನೀವು ಹೋಗಿ Jerusalem ಇನಲ್ಲಿ ಕಾದು ಕುಳಿತು ಬಲ ಹೊಂದಿಕೊಳ್ಳ್ರಿ. ಯೇಸು ಸ್ವಾಮಿಗೆ ಗೊತ್ತಿತ್ತು, 3.5 ವರ್ಷ ಅವರಿಗೆ ತರಬೇತಿ ಕೊಟ್ಟರು ಕೂಡ ಅವರು ಎಲ್ಲದರಲ್ಲಿ ತರಬೇತಿ ಹೊಂದಿಕೊಂಡಿದ್ದರು, ಆದರೆ ಅವರಿಗೆ ಬಲ ಇರಲಿಲ್ಲ. ಯೇಸು ಸ್ವಾಮಿ, ನೀವು ಆಲ್ರೆಡಿ ತರಬೇತಿ ಹೊಂದಿದ್ದೀರಾ, ಹೋಗಿ ಸೇವೆ ಮಾಡ್ರಿ ಎಂಬುದಾಗಿ ಅವರನ್ನ ಕಳುಹಿಸಲಿಲ್ಲ. ನೀವು ಹೋಗಿ Jerusalem ಇನಲ್ಲಿ ಕಾದು ಕುಳಿತುಕೊಂಡಿರ್ರಿ, ನಿಮಗೆ ಬಲವನ್ನು ಹೊಂದುವ ತನಕ ಅಲ್ಲೇ ಇರ್ರಿ ಎಂಬುದಾಗಿ ಹೇಳಿದರು. ಅಂದರೆ ಬಲವನ್ನು ಹೊಂದುವವರೆಗೂ ಅಲ್ಲಿರ್ರಿ, ನಂತರ ಸೇವೆಗಾಗಿ ಹೋಗಿ. ಹೌದು ಪ್ರಿಯರೇ, ಈ ದಿವಸ ಕೂಡ ನಮ್ಮ ಸ್ವಂತ ಬಲದಲ್ಲಿ ನಾವು ಓಡುತ್ತಾ ಇದ್ದೇವೆ, ನಮ್ಮ ಇಷ್ಟಾನುಸಾರವಾಗಿ ನಾವು ಹೋಗುತ್ತಾ ಇದ್ದೇವೆ. ದೇವರು ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನಿನಗೆ ನನ್ನ ಬಲ ಬೇಕಾಗಿದೆ. ಆ ಬಲ ಹೇಗೆ ಬರುತ್ತದೆ? ನೀನು ನನಗೋಸ್ಕರವಾಗಿ ಕಾದು ಕುಳಿತಿರೋ, ನನಗೋಸ್ಕರವಾಗಿ ನೀನು ಕಾದು ಕುಳಿತುಕೋ, ಆಗ ನಾನು ನಿನ್ನನ್ನು ಬಲಪಡಿಸ್ತೇನೆ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಹಾಗಾದರೆ ದೇವರ ಬಲ ನಮಗೆ ಹೇಗೆ ಸಿಗುತ್ತದೆ? ದೇವರ ನಾಮದಲ್ಲಿ ನಮಗೆ ಬಲ ಸಿಗ್ತದೆ. ದೇವರ ಹೆಸರಿನಲ್ಲಿ ನಮಗೆ ಬಲ ಸಿಗ್ತದೆ. ಆತನ ನಾಮವೇ ಅತ್ಯದ್ಭುತವಾದಂಥ ನಾಮ, ಆತನ ನಾಮವೇ ಬಲವುಳ್ಳಂಥ ನಾಮ. ಕೀರ್ತನೆ 18:1 ವಾಕ್ಯದಲ್ಲಿ ನಾವು ನೋಡುವಾಗ ಕೀರ್ತನೆಗಾರನು ಹೀಗೆ ಹೇಳ್ತಾನೆ, ನನ್ನ ಬಲವಾಗಿರುವ ಕರ್ತನೇ, ನಿನ್ನಲ್ಲಿ ಮಮತೆ ಇಡುತ್ತೇನೆ. ಹಾಗಾದರೆ ನಮ್ಮ ಬಲವಾಗಿರುವ ಕರ್ತನೆ, ನಮಗೆ ಬಲ ಎಲ್ಲಿಂದ ಬರ್ತದೆ? ದೇವರಿಂದ ಬರ್ತದೆ. ದೇವರ ಹೆಸರಿನಲ್ಲಿ ನಮಗೆ ಬಲ ಉಂಟಾಗುತ್ತೆ. ಕರ್ತನ ನಾಮದಲ್ಲಿ ಬಲವು ಅಡಗಿದೆ. ದೇವರ ಹೆಸರನ್ನು ಹೇಳುವಾಗಲೇ, Jesus ಅಂತ ಹೇಳುವಾಗಲೇ, ಯೇಸುವೇ ಎಂಬುದಾಗಿ ಹೇಳುವಾಗಲೇ, ಕರ್ತನೇ ಎಂಬುದಾಗಿ ಹೇಳುವಾಗಲೇ ದೇವ ಬಲವು ಪರಲೋಕದಿಂದ ಇಳಿದು ಬಂದು ನಿನ್ನನ್ನು ಬಲಪಡಿಸ್ತದೆ. ಫಿಲಿಪ್ಪ ಗ್ರಂಥ 2ನೇ ಅಧ್ಯಾಯ 10-11ನೇ ವಾಕ್ಯದಲ್ಲಿ ಅಪೊಸ್ತಲ ಪೌಲನು ಹೀಗೆ ಹೇಳುತ್ತಾನೆ, ಸ್ವರ್ಗ, ಮೃತ್ಯು, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡ ಬಿದ್ದು ಯೇಸು ಕ್ರಿಸ್ತನನ್ನ ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನ ಸಲ್ಲಿಸುವರು. ಯಾವ ಹೆಸರಿಗೆ? ಯೇಸುವಿನ ಹೆಸರಿಗೆ. ಎಲ್ಲ ನಾಲಿಗೆಗಳು ಅಡ್ಡ ಬೀಳುತ್ತದಂತೆ, ಎಲ್ಲರೂ ಅಡ್ಡ ಬೀಳ್ತಾರೆ ಎಂಬುದಾಗಿ ವಾಕ್ಯ ಹೇಳುತ್ತದೆ. ಜ್ಞಾನೋಕ್ತಿ 18:10 ಹೇಳುತ್ತದೆ, ಕರ್ತನ ನಾಮ ಬಲವಾದ ಬುರುಜು. ಬುರುಜು ಅಂದರೆ ಒಂದು ಕೋಟೆ ಇದ್ದಂಗೆ. ಕರ್ತನ ನಾಮ ಬಲವಾದ ಕೋಟೆ, ಬಲವಾದ ಬಂಡೆ, ನೀತಿವಂತನು ಅದರೊಳಗೆ ಓಡಿ ಹೋಗಿ ಸುರಕ್ಷಿತನಾಗಿರುವಂತೆ. ಹಾಗಾದರೆ ಏಸಪ್ಪನೇ ನಮಗೆ ಬಲವಾದ ಬಂಡೆ, ಏಸಪ್ಪನೇ ನಮಗೆ ಬಲವಾದ ಬುರುಜು. ಆ ಬಲವಾದ ಆ ಕರ್ತನ ನಾಮವಾಗಿರುವಂಥ ಆ ಬಲವಾದ ಬುರುಜನ ನೀವು ಹಿಡಿದುಕೊಳ್ಬೇಕು. 1 ಸಮುವೇಲ 17:47 ವಾಕ್ಯದಲ್ಲಿ ದಾವೀದನು ಹೇಳ್ತಾನೆ, ನಾನು ಕರ್ತನ ನಾಮದೊಡನೆ ಬರ್ತೇನೆ. ಅವನು ಕತ್ತಿಯಿಂದ ಬರ್ತಾ ಇದ್ದಾನೆ ಗೋಲಿಯಾತನು, ತನ್ನ ಶಕ್ತಿಯಿಂದ ಬರ್ತಾ ಇದ್ದಾನೆ ಗೋಲಿಯಾತನ. ಆದರೆ ದಾವೀದನು ಹೇಳ್ತಾ ಇದ್ದಾನೆ, ಹೇ, ನನ್ನ ಶಕ್ತಿಯಿಂದ ಬರೋದಿಲ್ಲ, ನನ್ನ ಕತ್ತಿಯಿಂದ ಬರೋದಿಲ್ಲ, ನಾನು ಒಂದು ಕಾರ್ಯವನ್ನು ತೆಗೆದುಕೊಂಡು ಬರ್ತೇನೆ. ಏನಂದರೆ ಕರ್ತನ ನಾಮದೊಡನೆ ಬರ್ತೇನೆ. ದಾವೀದನಿಗೆ ಗೊತ್ತಿತ್ತು ದೇವರ ಹೆಸರಿನಲ್ಲಿ ಬಲ ಇರೋದು, ದೇವರ ನಾಮದಲ್ಲಿ ಬಲ ಇರೋದು. ಅದಕ್ಕೆ ಗೋಲಿಯಾತನೆಂಬ ರಾಕ್ಷಸನ ಎದುರಿಸಲು ತನ್ನ ಬಲವನ್ನ ಅಲ್ಲ, ದೇವರ ಬಲದಿಂದ ಅವನನ್ನ ಜಯಿಸಿದನು. ನೀನು ಯೇಸು ಎಂದು ಕೂಗುವಾಗಲೇ ಆ ಹೆಸರಿನ ಶಕ್ತಿ ನಿನ್ನನ್ನು ಆವರಿಸ್ತದೆ. ನಿಮ್ಮ ಜೀವಿತದಲ್ಲಿ ಕೂಡ ಅನೇಕ ಸಾರಿ ನಿಮ್ಮನ್ನು ಮುಂದಕ್ಕೆ ಬಿಡದ ಹಾಗೆ ನಿಮ್ಮ ವಿರೋಧವಾಗಿ ತಡೆಯುವಂಥ ಗೋಲಿಯಾತ ಶಕ್ತಿಗಳು ಅನೇಕವಾಗಿರಬಹುದು. ದೇವರು ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನನ್ನ ನಾಮದೊಂದಿಗೆ ಹೋಗು. ನೀವು ಹೇಳಬೇಕು, ಕೆಲವರು ಪೊಲಿಟಿಕಲ್ ಲೀಡರ್ ಇನ್ಫ್ಲೂಯೆನ್ಸ್ ಪ್ರಭಾವದಿಂದ ಬರ್ತಾರೆ, ಕೆಲವರು ಐಶ್ವರ್ಯವಂತ ಕುಟುಂಬದಿಂದ ಬರ್ತಾರೆ. ನೀನು ಹೋಗುವಾಗ, ಒಂದು ಕೆಲಸಕ್ಕೆ ಹೋಗುವಾಗ, ಒಂದು ಇಂಟರ್ವ್ಯೂಗೆ ಹೋಗುವಾಗ ನೀನು ಹೇಳು, ಅವರಾದರೂ ತಮ್ಮ ಬಲದಿಂದ ಬರ್ತಾರೆ, ನಾನಾದರೂ ನನ್ನ ಯೇಸುವಿನ ನಾಮದಿಂದ ಬರ್ತಾನೆ, ಕರ್ತನ ನಾಮದೊಂದಿಗೆ ನಾನು ಹೋಗ್ತೇನೆಂಬುದಾಗಿ ಒಂದೊಂದು ಕಾರ್ಯಗಳಿಗೂ ನೀವು ಕರ್ತನ ನಾಮದ ಬಲದೊಂದಿಗೆ ಹೋಗ್ರೆ ಕರ್ತನು ನಿಮಗೆ ಜಯವನ್ನು ಕೊಡುವವರಾಗಿದ್ದಾರೆ. ಹಾಗಾದರೆ ಕರ್ತನ ನಾಮದಲ್ಲಿ ನಮಗೆ ಬಲ ಸಿಗುವಂಥದ್ದಾಗಿದೆ. ಎರಡನೇದಾಗಿ, ದೇವರನ್ನ ನಿರೀಕ್ಷಿಸುವವರಿಗೆ ಬಲ ಸಿಗ್ತದೆ. ಬೈಬಲ್ ಹೇಳ್ತದೆ, ಯೆಶಾಯ ಬರೆದ ಪ್ರವಾದನೆ ಗ್ರಂಥ 40:31 ವಾಕ್ಯ ಹೇಳ್ತದೆ, ಕರ್ತನನ್ನ ನಿರೀಕ್ಷಿಸುವವರು ಹೊಸ ಬಲವನ್ನ ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಪ್ರೀತಿಯುಳ್ಳ ದೇವ ಮಕ್ಕಳೇ, ದೇವರನ್ನ ನಿರೀಕ್ಷಿಸುವವರಿಗೆ ಬಲ ಉಂಟಾಗುತ್ತೆ. ಅದು ಯಾವ ಬಲ? ಹಳೆ ಬಲ ಅಲ್ರಿ, ಹೊಸ ಬಲ. ಕೆಲವರೆಲ್ಲ ಹಳೇ ಬಲ ಇಟ್ಕೊಂಡೇ ಇನ್ನೂ ಓಡ್ತಾನೇ ಇದ್ದಾರೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನನ್ನನ್ನು ನಿರೀಕ್ಷಿಸು, ನಾನು ಹೊಸ ಬಲ ಕೊಡ್ತೇನೆ. ನಮ್ಮ ದೇವರು ಯಾವಾಗಲೂ ಹೊಸ ಕಾರ್ಯ ಮಾಡೋ ದೇವರು, ಹೊಸ ಕೃಪೆ ಕೊಡೋ ದೇವರು, ಅದರೊಂದಿಗೆ ಹೊಸ ಬಲವನ್ನು ಕೊಡುವಂಥವರಾಗಿದ್ದಾರೆ. ಆ ಹೊಸ ಬಲ ಪಡಿಬೇಕು. ಬೆಳಿಗ್ಗೆ ಮುಂಜಾನೆ ಏಳುವಾಗಲೇ, ಯೇಸಪ್ಪ ನನಗೊಂದು ಹೊಸ ಬಲ ಕೊಡ್ರಿ, ಘೇಂಡಾಮೃಗದ ಬಲವನ್ನು ಕೊಡ್ರಿ, ಪರ್ವತಗಳನ್ನು ಹತ್ತತಕ್ಕ ಹಾಗೆ ಜಿಂಕೆ ಕಾಲುಗಳನ್ನು ಚುರುಕು ಮಾಡಿ ಪರ್ವತಗಳನ್ನು ಹತ್ತತಕ್ಕ ಹಾಗೆ ನನಗೊಂದು ಬಲವನ್ನು ಕೊಡ್ರಿ ಎಂಬುದಾಗಿ ನೀವು ಪ್ರಾರ್ಥಿಸಬೇಕು. ಯಾರಿಗೆ ಬಲ ಸಿಗುತ್ತೆ? ದೇವರನ್ನ ನಿರೀಕ್ಷಿಸುವವರಿಗೆ ಬಲ ಸಿಗ್ತದೆ. ಮೂರನೇದಾಗಿ, ಪ್ರಾರ್ಥನೆ ಮುಖಾಂತರ ಬಲ ಸಿಗ್ತದೆ. ಕೆಲವರೆಲ್ಲ ಟಿವಿಯಲ್ಲಿ ಜಾಹೀರಾತು ನೋಡ್ತೀರ, Boost is secret of my energy ಅಂತೇಳಿ ಕೊಹ್ಲಿನೋ ಅಥವಾ ಸಚಿನೋ ಹೇಳಿದ್ರೆ, ಹೋ ನಮಗೂ ಆ ಥರ ಬಲ ಸಿಗುತ್ತೆ, ಅವ್ರ ಥರನೇ ನಾವು ಸೆಂಚುರಿ ಹೊಡಿಬೋದು, ಅವ್ರ ಥರನೇ ಆಡ್ಬೋದು. ಆದರೆ ಅವೆಲ್ಲವೂ ಜಾಹೀರಾತುಗಳು ಜಾಹೀರಾತಲ್ಲೇ ಹೋಗ್ಬಿಡುತ್ತೆ. ಆದರೆ ದೇವ ಮಕ್ಕಳಿಗೆ ಬಲ ಎಲ್ಲಿಂದ ಸಿಗುತ್ತಂದರೆ ಪ್ರಾರ್ಥನೆಯಿಂದ. ನೀವು ಪ್ರಾರ್ಥನೆ ಮಾಡಿ ಹೊರಗಡೆ ಬರುವಾಗ, ನಾನು ಎಲ್ಲೋ ಒಂದು ಕಡೆ ಒಂದು ಚಿತ್ರವನ್ನು ನೋಡಿದೆ, ಒಂದು ಬೆಕ್ಕಿನ ಚಿತ್ರವನ್ನು ಹಾಕಿದ್ರು. ಅವನು ಪ್ರಾರ್ಥನೆಗೆ ಹೋಗುವಾಗ ಬೆಕ್ಕಿನ ಹಾಗೆ ಹೋಗಿದ್ದಾನೆ, ಆದರೆ ಪ್ರಾರ್ಥನೆ ಮಾಡಿ ಹೊರಗಡೆ ಬರುವಾಗ ಹುಲಿ ಥರ ಬರ್ತಾ ಇದ್ದಾರೆ, ಹುಲಿಯ ಹಾಗೆ ಹೊರಗಡೆ ಬರ್ತಾ ಇದ್ದಾರೆ. ಹೌದು ಪ್ರೀತಿಯುಳ್ಳ ದೇವ ಮಕ್ಕಳೇ, ನಾವು ಪ್ರಾರ್ಥನೆ ಮುಖಾಂತರ ಬಲ ಸಿಗುತ್ತೆ.
ಹೆಚ್ಚು ಪ್ರಾರ್ಥನೆ ಹೆಚ್ಚು ಬಲ, ಕಡಿಮೆ ಪ್ರಾರ್ಥನೆ ಕಡಿಮೆ ಬಲ. ಒಂದು ವೇಳೆ ಕೇಳ್ಬೋದು, ಪಾಸ್ಟರ್ ಹೆಚ್ಚು ಬಲ, ಹೆಚ್ಚು ಪ್ರಾರ್ಥನೆ ಹೆಚ್ಚು ಬಲ, ಕಡಿಮೆ ಪ್ರಾರ್ಥನೆ ಕಡಿಮೆ ಬಲ. ಪ್ರಾರ್ಥನೆನೇ ಇಲ್ಲ ಅಂದರೆ ಪಾಸ್ಟರ್ ಏನೂ ಇಲ್ಲ, ಪ್ರಾರ್ಥನೆ ಇಲ್ಲ ಅಂದರೆ ಏನೂ ಇಲ್ಲ. ವಿಶೇಷವಾಗಿ ಪ್ರಾರ್ಥನೆಯನ್ನು ಅಸಡ್ಡೆ ಮಾಡಬೇಡ್ರಿ. ನೀವು ಪ್ರಾರ್ಥನೆ, ಕೆಲವರು ಹೇಳ್ತಾರೆ ಪ್ರೇಯರ್ ಮಾಡೋದ್ರಿಂದ ನಮಗೇನು ಸಿಗುತ್ತೆ ಪಾಸ್ಟರ್, ಯಾವಾಗಲೂ ಪ್ರೇಯರು ಪ್ರೇಯರು ಪ್ರಾರ್ಥಿಸ್ರಿ ಪ್ರಾರ್ಥಿಸ್ರಿ ಅಂತ ಹೇಳ್ತೀರಾ, ನಮಗೇನು ಸಿಗ್ತದೆ? ಏನು ಸಿಗ್ತಂದರೆ ಬಲ ಸಿಗ್ತದ್ರಿ. ಬೈಬಲೆಲ್ಲ ನೋಡ್ರಿ, ದಾನಿಯೇಲನು ಸಿಂಹದ ಗವಿಯಲ್ಲಿ ಹೋಗಿ ಪ್ರಾರ್ಥನೆ ಮಾಡಲಿಲ್ಲ, ಹೋಗೋ ಮುಂಚೆ ಪ್ರಾರ್ಥನೆ ಮಾಡಿದ. ಆ ಪ್ರಾರ್ಥನಾ ಶಕ್ತಿ ಅವನನ್ನು ಬಲಪಡಿಸ್ತು. ಸಿಂಹದ ಗವಿಗೆ ಹೋಗಿ ಅವನು ಹೋಗಿ ಆರಾಮ ನಿದ್ರೆ ಮಾಡ್ತಾ ಇದ್ದಾನೆ, ಪ್ರೇಯರ್ ಮಾಡಲಿಲ್ಲ, ಅಲ್ಲಿ ನಿದ್ರೆ ಮಾಡ್ತಾ ಇದ್ದಾನೆ. ಆ ಪ್ರಾರ್ಥನಾ ಶಕ್ತಿ ಸಿಂಹದ ಬಾಯನ್ನು ಕಟ್ಟಿ ಹಾಕ್ತು. ನಿಮ್ಮ ಲೈಫಲ್ಲಿ ಕೂಡ ನೀವು ಪ್ರಾರ್ಥನೆ ಮಾಡಿ ಬಲಗೊಳ್ಳುವಾಗ ಅನೇಕ ಸಿಂಹಗಳು ನಿಮ್ಮನ್ನು ಕಡಿದು ಸಾಯಿಸಲಿಕ್ಕೆ ರೆಡಿಯಾಗಿದೆ. ಅವುಗಳೆಲ್ಲವನ್ನ ದೇವರು ಕಟ್ಟಿ ಹಾಕ್ತಾರೆ. ಯಾವಾಗ? ಪ್ರಾರ್ಥನೆ ಮೂಲಕ ಬಲವನ್ನು ಹೊಂದಿಕೊಳ್ಳ್ರಿ. ನಾಲ್ಕನೇದಾಗಿ ನಂಬಿಕೆ ಮೂಲಕ ಬಲ ಬರ್ತದೆ. ಪಾಸ್ಟರ್, ನಂಬಿಕೆಯಿಂದ ಬಲ ಬರ್ತದ? ಬರ್ತದೆ. ಬೈಬಲ್ ಹೇಳ್ತದೆ, ಇಬ್ರಿಯ 11ನೇ ಅಧ್ಯಾಯದಲ್ಲಿ ನೋಡ್ರಿ, ಅಲ್ಲಿ ನಂಬಿಕೆಯ ಪಟ್ಟಿಯ ವೀರರನ್ನು ನಾವು ನೋಡ್ಬೋದು. ನಂಬಿಕೆಯಿಂದಲೇ ಸಾರಳು ವಾಗ್ದಾನ ಮಾಡಿದಾತನು ಅದನ್ನು ನೆರವೇರಿಸುತ್ತಾನೆಂಬುದಾಗಿ ಅರಿತವಳಾಗಿ ತನ್ನ ಮುದಿ ಪ್ರಾಯದಲ್ಲಿ ಮಗನನ್ನು ಹೆತ್ಲಂತೆ. ಕರ್ತನೇ ನನ್ನ ಬಲ ಎಂದು ಸಾರಿ ನಂಬಿದಳು. ಹೌದು ಪ್ರಿಯರೇ, ಬೈಬಲಲ್ಲಿ ನಾವು ನೋಡುವಾಗ 11ನೇ ಅಧ್ಯಾಯ, ಇಬ್ರಿಯ ಗ್ರಂಥ 11ನೇ ಅಧ್ಯಾಯದಲ್ಲಿ ನೋಡುವಾಗ ನಂಬಿಕೆಯ ವೀರರ ಪಟ್ಟಿಯನ್ನು ಓದಿ ನೋಡ್ರಿ. ಅವರೆಲ್ಲರೂ ಬಲಹೀನರೇ, ಸಾಧಾರಣ ಜನರೇ. ಆದರೆ ಯಾರ್ಯಾರು ಕರ್ತನ ನಮ್ಮ ಬಲ ಎಂದು ತಿಳಿಯುತ್ತಾರೋ ಅವರು ಬಲಹೀನರಾಗಿದ್ದಾಗಿಯೂ ನಂಬಿಕೆಯಿಂದ ಬಲ ಹೊಂದಿದ್ರಂತೆ. ಆತನೇ ನಮ್ಮ ಬಲ, ನಮಗಾಗಿ ಯುದ್ಧ ಮಾಡುವವನ ಆತನೇ ಎಂಬುದಾಗಿ ಆತನಿಂದ ಬಲವನ್ನು ಪಡೆದುಕೊಳ್ಳ್ರಿ. ಹಾಗಾದರೆ ನಂಬಿಕೆಯಿಂದ ನಮಗೆ ಬಲ ಉಂಟಾಗುತ್ತೆ. ಬೈಬಲಲ್ಲಿ ಕೂಡ ನೋಡ್ರಿ, ಪೌಲನು ಒಂದು ಕಡೆ ಪ್ರಸಂಗ ಮಾಡ್ತಾ ಇದ್ದಾನೆ. ಒಬ್ಬ ರೋಗಿ, ಕುಂಟ, ಅವನು ಪೌಲನ ಮಾತನ್ನ ಕೇಳ್ತಾ ಇದ್ದಾನೆ. ಬೈಬಲ್ ಹೇಳಲ್ಪಟ್ಟಿದೆ, ಅವನಿಗೆ ಸ್ವಸ್ಥ ಹೊಂದಿ ಅವನು ಎದ್ದು ನಿಂತುಕೊಳ್ಳುವಂಥ ಒಂದು ಬಲ ಅವನ ಮೇಲೆ ಇದೆ ಎಂಬುದಾಗಿ ಗೊತ್ತಾದಾಗ ಪೌಲನು ಯೇಸುವಿನ ಹೆಸರಿನಲ್ಲಿ ಎದ್ದು ನಡೆದಾಡಂತ ಹೇಳಿದಾಗ ಅವನು ಎದ್ದು ನಡೆದಾಡದಂತ. ಅಂದ್ರೆ ಬಲ ನಂಬಿಕೆಯಿಂದ ಬರ್ತದೆ. ನಂಬಿಕೆ ಒಳಗಡೆ ಇರುವಾಗ ಆ ನಂಬಿಕೆ ಬಲವನ್ನ ಉಂಟು ಮಾಡುವಂಥದ್ದಾಗಿದೆ. ಕೊನೆಯದಾಗಿ ಪರಿಶುದ್ಧಾತ್ಮನಿಂದ ನಮಗೆ ಬಲ ಸಿಗ್ತದೆ. ನ್ಯಾಯಸ್ಥಾಪಕರು 16:15 ನೋಡ್ರಿ, ನಿನಗೆ ಇಂಥ ಮಹಾಶಕ್ತಿ ಯಾವುದರಿಂದ ಬಂತಂತೇಳಿ ದೆಲೀಲ ಸಂಸೋನನನ್ನು ಕೇಳ್ತಾಳೆ. ನ್ಯಾಯಸ್ಥಾಪಕರು 14:6 ನೋಡ್ರಿ, ಕರ್ತನ ಆತ್ಮವು ಅವನ ಮೇಲೆ ಬಂದದ್ದರಿಂದ ಅವನು ಬಲ ಹೊಂದಿದನು.
ಪರಿಶುದ್ಧಾತ್ಮನು ನಿನ್ನ ಮೇಲೆ ಬರುವಾಗ ನೀವು ಬಲ ಹೊಂದುತ್ತೀರ. ಒಂದು ಸೂಪರ್ ನ್ಯಾಚುರಲ್ ಪವರ್ ನಿನ್ನನ್ನು ಆಳ್ವಿಕೆ ಮಾಡ್ತದೆ. ಅದೇ ನ್ಯಾಯಸ್ಥಾಪಕರ 16:20 ನೋಡ್ರಿ, ಕರ್ತನ ಆತ್ಮವು ಅವನನ್ನು ಬಿಟ್ಟು ಓದಿದ್ದರಿಂದ ಅವನು ಬಲಹೀನನಾದನು. ಯಾವಾಗ? ಪವಿತ್ರಾತ್ಮನ ಅವನನ್ನು ಬಿಟ್ಟು ಹೋದಾಗ. ಪವಿತ್ರಾತ್ಮನ ಹೊಂದಿಕೊಂಡಾಗ ಅವನು ಬಲವುಳ್ಳವನಾದನು. ಪವಿತ್ರಾತ್ಮನ ಅವನನ್ನು ಬಿಟ್ಟು ಹೋದಾಗ ಬಲಹೀನನಾದನು. ಹಾಗಾದರೆ ನಮ್ಮನ್ನು ಬಲಪಡಿಸುವಂಥದ್ದು ಯಾವುದು? ಪರಿಶುದ್ಧಾತ್ಮನು, ಪವಿತ್ರಾತ್ಮನು. ಅದಕ್ಕೆ ಯೇಸು ಸ್ವಾಮಿ ನಮಗೆ ಅನೇಕ ವಾಗ್ದಾನ ಮಾಡಿದ್ದಾರೆ. ಕಾದಿದ್ದು ಆ ಅಭಿಷೇಕ ಅಂದರೆ ಅಭಿಷೇಕದೊಂದಿಗೆ ನಿಮಗೆ ಒಂದು ಬಲ ಉಂಟಾಗ್ತದೆ. ಯೇಸು ಸ್ವಾಮಿ ಈ ಲೋಕದಲ್ಲಿ ಶಿಷ್ಯರಿಗೆ 3.5 ವರ್ಷಗಳ ಕಾಲ ಅವರಿಗೆ ತರಬೇತಿ ಕೊಟ್ಟರು. ಹಿಂಬಾಲಿಸಿದ ಶಿಷ್ಯರು ಅದ್ಭುತಗಳನ್ನು ಮಾಡಿದರು, ದೆವ್ವಗಳನ್ನು ಓಡಿಸಿದರು. ಆದರೆ ಅವರಲ್ಲಿ ಆತ್ಮ ಬಲ ಇರಲಿಲ್ಲ. ಆದ್ದರಿಂದಲೇ ಶೋಧನೆಗಳು ಬರುವಾಗ ಅವರು ದೃಢವಾಗಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಯೇಸುವನ್ನ ಬಿಟ್ಟು ಓಡಿ ಹೋದರು, ಶಕ್ತಿ ಇರಲಿಲ್ಲ. ಯೇಸುವೇ ದೇವರೆಂಬುದಾಗಿ ಹೇಳುವುದಂಥ ಸಾಕ್ಷಿ ಹೇಳೋದಕ್ಕೆ ಅವರಿಗೆ ಧೈರ್ಯ ಇರಲಿಲ್ಲ, ಬಲ ಇರಲಿಲ್ಲ. ಬೈಬಲ್ ಹೇಳುತ್ತದೆ, ಅವರು ಪರಿಶುದ್ಧಾತ್ಮನನ್ನ ಹೊಂದಿದ ಮೇಲೆ, ಪವಿತ್ರಾತ್ಮನನ್ನ ಪಡೆದ ಮೇಲೆ ಅವರೆಲ್ಲರೂ ಸಾಕ್ಷಿಯಾದರು. ಯೇಸು ಸ್ವಾಮಿಗೆ 12 ಶಿಷ್ಯರು, ಒಬ್ಬನು ಮಾತ್ರ ಮುಪ್ಪಿನ ಪ್ರಾಯದಲ್ಲಿ ಸತ್ತು ಹೋದ. 11 ಜನ ಕೂಡ ಯೇಸುವಿಗಾಗಿ ರಕ್ತ ಸಾಕ್ಷಿಯಾಗಿ ಸತ್ತು ಹೋದರು. ರಕ್ತ ಸಾಕ್ಷಿಯಾಗಿ ಮಾಡಿದ ಹೋದರು. ಸಾಯುವಾಗ ಯಾರು ಅಯ್ಯೋ ನನ್ನ ಸಾಯಿಸ್ತಾರೆ ಸಾಯಿಸ್ತಾರೆ ಅಂತೇಳಿ ಯಾರೂ ಸಾಯಲಿಲ್ಲ. ಪೇತ್ರನ್ನ ಶಿಲುಬೆಗೆ ಹಾಕುವಾಗ ನನ್ನ ಗುರುನ ತಲೆ ಮೇಲೆ ಹಾಕಿದ್ದೀರಾ, ನಾನು ಅವ್ರ ಶಿಷ್ಯ, ನನ್ನ ತಲೆಯನ್ನು ಕೆಳಗಡೆ ಹಾಕಿ ಶಿಲುಬೆಗೆ ಹಾಕ್ರಿ ಅಂದಂತೆ. ಅಷ್ಟು ಧೈರ್ಯವಾಗಿ. ಒಬ್ಬ ತೋಮ ನಮ್ಮ ಭಾರತ ದೇಶಕ್ಕೆ ಬಂದ, ಚೆನ್ನೈ ಪಟ್ಟಣದಲ್ಲಿ ಈಗಲೂ ಕೂಡ ಅವನನ್ನು ಕೊಂದಂಥ ಸ್ಥಳ ಜ್ಞಾಪಕಾರ್ಥವಾಗಿ ಇಟ್ಟಿದ್ದಾರೆ. ಅಂದರೆ ಯಾವ ಶಿಷ್ಯರು ಭಯಪಡಲಿಲ್ಲ. ಯಾಕೆ ಅಂತ ಒಂದು ಬಲ ಎಲ್ಲಿಂದ ಅವರಿಗೆ ಬಂತು? ಪರಿಶುದ್ಧಾತ್ಮನಿಂದ, ಪವಿತ್ರಾತ್ಮನಿಂದ ಅವರಿಗೆ ಆ ಬಲ ಬಂತು. ಪ್ರೀತಿಯುಳ್ಳ ದೇವ ಮಕ್ಕಳೇ, ಪರಿಶುದ್ಧಾತ್ಮನನ್ನು ಪಡೆಯಿರಿ, ಆ ಬಲವನ್ನು ಪಡೆದುಕೊಳ್ಳ್ರಿ. ಕೊನೆಯದಾಗಿ ಒಂದು ವಾಕ್ಯ ಓದುತ್ತೇನೆ. ಫಿಲಿಪ್ಪಿ ಬರೆದ ಪತ್ರಿಕೆ 4ನೇ ಅಧ್ಯಾಯ 19ನೇ ವಾಕ್ಯ. ಪೌಲನು ಹೇಳ್ತಾ ಇದ್ದಾನೆ, ನನ್ನನ್ನು ಬಲಪಡಿಸುವಾತನಲ್ಲಿ ಇದ್ದುಕೊಂಡು ಎಲ್ಲವನ್ನ ಮಾಡಲು ಶಕ್ತನಾಗಿದ್ದೇನೆ. ಹೌದು ಪ್ರೀತಿಯುಳ್ಳ ದೇವ ಮಗುವೇ, ನಮ್ಮನ್ನು ಬಲಪಡಿಸುವ ಒಬ್ಬ ದೇವರಿದ್ದಾರೆ, ನಮಗೆ ಬಲ ಕೊಡುವ ಒಬ್ಬ ದೇವರಿದ್ದಾರೆ. ಆ ಬಲವನ್ನು ಅಸಡ್ಡೆ ಮಾಡದೆ ಆ ಬಲವನ್ನು ಹೊಂದಿಕೊಂಡು ಕರ್ತನಿಗಾಗಿ ಜೀವಿಸು. 5 ಸಂಗತಿಯನ್ನು ಹೇಳದೆ ದೇವರು ನಮ್ಮನ್ನು ಹೇಗೆ ಬಲಪಡಿಸ್ತಾರೆ, ಯಾವುದರಿಂದ ನಮಗೆ ಬಲ ಸಿಗ್ತದೆ? ಒಂದು, ಕರ್ತನ ನಾಮದಿಂದ ನಮಗೆ ಬಲ ಸಿಗ್ತದೆ. 2, ದೇವರನ್ನ ನಿರೀಕ್ಷಿಸುವವರಿಗೆ ಬಲ ಸಿಗುತ್ತೆ. 3, ಪ್ರಾರ್ಥನೆಯ ಮುಖಾಂತರ ಬಲ ಸಿಗುತ್ತೆ. 4, ನಂಬಿಕೆಯಿಂದ ಬಲ ಸಿಗ್ತದೆ. 5, ಪರಿಶುದ್ಧಾತ್ಮನಿಂದ ನಮಗೆ ಬಲ ಸಿಗುವಂಥದ್ದಾಗಿದೆ. ಕರ್ತನು ತಾನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದ ತಂದೆಯೇ, ವಿಶೇಷವಾಗಿ ನೀನು ನಮ್ಮನ್ನು ಬಲಪಡಿಸುವಂಥ ದೇವರು, ಬಲಗೊಳಿಸುವ ದೇವರು. ಅಪ್ಪ, ಈ ದಿನ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರ ಮೇಲೆ ನಿನ್ನ ಬಲವು ಇಳಿದು ಬರಲಿ ಎಂಬುದಾಗಿ ಪ್ರಾರ್ಥಿಸ್ತೇವೆ. ಆ ಬಲವನ್ನು ಪಡೆದುಕೊಂಡು ನಿನಗೋಸ್ಕರವಾಗಿ ಜೀವಿಸಲಿಕ್ಕೆ ನಮ್ಮೆಲ್ಲರಿಗೆ ಸಹಾಯ ಮಾಡಿರಿ. ಈ ವಿಡಿಯೋನ ವೀಕ್ಷಿಸಿದ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡಿರಿ. ನಿನ್ನ ಕೃಪೆ ನಿನ್ನ ಮಕ್ಕಳ ಮೇಲೆ ಇರಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಕರ್ತನು ನಿಮ್ಮನ್ನ ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you all.